ಎಲ್ರಿಗೂ ನಮಸ್ಕಾರ, Vidz Cooking ನಿಮಗೆಲ್ಲ ಸ್ವಾಗತ. ನನ್ನ ಇವತ್ತಿನ ರೆಸಿಪಿ ಮಂಡಕ್ಕಿ ಉಪಯೋಗಿಸಿ ಮಾಡುವಂತಹ ಒಂದು ದೋಸೆ. ಮಂಡಕ್ಕಿ ಕಡಲೆಪುರಿ ಇಲ್ಲ ಮುರ್ಮುರ ಅಂತ ಕೂಡ ಹೇಳ್ತಾರೆ. ಇದನ್ನು ಉಪಯೋಗಿಸಿ ಒಂದು ರುಚಿಯಾದ ದೋಸೆಯನ್ನು ಮಾಡುವ, ಇನ್ಸ್ಟೆಂಟಾಗಿ ಮಾಡುವಂತಹ ಒಂದು ದೋಸೆ ಇದು. ತುಂಬ ಟೇಸ್ಟಿಯಾಗಿರ್ತದೆ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಮೊದಲಿಗೆ ದೋಸೆ ಮಾಡಲಿಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಮಿಕ್ಸಿ ಜಾರ್ಗೆ ಮೊದಲಿಗೆ 2 ಕಪ್ ಆಗುವಷ್ಟು ಮಂಡಕ್ಕಿನ ಹಾಕ್ತಾ ಇದ್ದೇನೆ. ಹಾಗೆಯೇ ಇದಕ್ಕೆ ಒಂದು 3/4 ಕಪ್ನಷ್ಟು ರವೆನ ಹಾಕ್ತಾ ಇದ್ದೇನೆ. 1 ಕಪ್ನಷ್ಟು ಮೊಸರನ್ನು ಹಾಕಿದೆ. ಸ್ವಲ್ಪ ಇದಕ್ಕೆ ನೀರನ್ನು ಆ್ಯಡ್ ಮಾಡಿ ಇದನ್ನು ಗ್ರೈಂಡ್ ಮಾಡಿಟ್ಕೊಳ್ಳುವ. ನೋಡಿ, ಚೆನ್ನಾಗಿ ಫೈನಾಗಿ ಗ್ರೈಂಡ್ ಮಾಡಬೇಕು. ಈಗ ಬ್ಯಾಟರ್ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ನಾನು ಮಿಕ್ಸಿ ಜಾರ್ ತೊಳೆದು ಕೂಡ ನೀರನ್ನು ಹಾಕಿದೆ. ಈಗ ಇದಕ್ಕೆ ಸಣ್ಣಗೆ ಕಟ್ ಮಾಡಿದ ನೀರುಳ್ಳಿ, ಕ್ಯಾಪ್ಸಿಕಮ್, ಕ್ಯಾರೆಟ್, ಒಂದು ಕಾಯಿ ಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ನಾನಿಲ್ಲಿ ಬೇಕಿಂಗ್ ಸೋಡಾನ ಆ್ಯಡ್ ಮಾಡಿದೆ. ಇದರಿಂದ ದೋಸೆ ಸಾಫ್ಟಾಗಿ ಬರ್ತದೆ. ಇದನ್ನು ಕೂಡ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದನ್ನು ತಕ್ಷಣ ಮಾಡಬಹುದು. ನಾನಿಲ್ಲಿ ತವ ಬಿಸಿಯಾಗಲಿಕ್ಕೆ ಇಟ್ಟಿದ್ದೆ. ಇದಕ್ಕೆ ಸ್ವಲ್ಪ ನೀರನ್ನು ಸ್ಪ್ರಿಂಕಲ್ ಮಾಡಿ ಟಿಶ್ಯೂಯಿಂದ ವೈಪ್ ಮಾಡಿದೆ. ಈಗ ಇದಕ್ಕೆ ಬ್ಯಾಟರ್ನ ಹಾಕುವ. ಇದನ್ನು ಸ್ವಲ್ಪ ಸ್ಪ್ರೆಡ್ ಮಾಡುವ. ಸ್ವಲ್ಪ ತೆಳುವಾಗಿ ಇದನ್ನು ಸ್ಪ್ರೆಡ್ ಮಾಡಬೇಕು ಹೀಗೆ. ಮೇಲಿಂದ ಸ್ವಲ್ಪ ಮೆಣಸಿನ ಪುಡಿ, ತುಪ್ಪ ಇಲ್ಲಾಂದರೆ ಎಣ್ಣೆನ ಯೂಸ್ ಮಾಡಬಹುದು. ನೋಡಿ, ದೋಸೆ ಮೀಡಿಯಮ್ ಗ್ಯಾಸ್ ಫ್ಲೇಮಲ್ಲಿಟ್ಟು ಇದನ್ನು ಕಾಯಿಸಬೇಕು. ನೋಡಿ, ಒಂದು ಸೈಡಲ್ಲಿ ಇದು ಕಾಯ್ದಿದೆ. ಬೇಕಾದರೆ ಇದನ್ನು ತಿರುಗಿಸಿ ಕೂಡ ಹಾಕ್ಬೋದು. ನಾನಿಲ್ಲಿ ಈಗ ಹೀಗೇನೆ ತೆಗಿತಾ ಇದ್ದೇನೆ ನೋಡಿ. ಹಾಗೆಯೇ ಇನ್ನೊಂದು ದೋಸೆನ ನಾನಿಲ್ಲಿ ಮಾಡ್ತಾ ಇದ್ದೇನೆ. ಇದನ್ನು ಕೂಡ ಸ್ವಲ್ಪ ತೆಳುವಾಗಿ ಸ್ಪ್ರೆಡ್ ಮಾಡುವ. ಸ್ವಲ್ಪ ಚಿಲ್ಲಿ ಪೌಡರ್, ಮೇಲಿಂದ ಸ್ವಲ್ಪ ಎಣ್ಣೆ ಇಲ್ಲಾಂದರೆ ತುಪ್ಪ.
ಮೀಡಿಯಮ್ ಗ್ಯಾಸ್ ಫ್ಲೇಮಲ್ಲಿ ಇಟ್ಟು ಇದನ್ನು ಕಾಯಿಸುವ. ನೋಡಿ, ಈಗ ಒಂದು ಸೈಡಲ್ಲಿ ಇದು ಕಾಯ್ದಿದೆ. ಈಗ ನಾನು ಇದನ್ನು ಉಲ್ಟಾ ಹಾಕಿದೆ. ಎರಡು ಸೈಡಲ್ಲಿ ಈಗ ಚೆನ್ನಾಗಿ ಇದು ಸ್ವಲ್ಪ ಬೇಯಿಸಬೇಕು. ನೋಡಿ, ಈಗ ಇದು ಆಯಿತು. ಇದನ್ನು ಈಗ ತೆಗೆಯುವ. ನೋಡಿ, ರುಚಿಯಾದ ದೋಸೆ ಬೆಳಗಿನ ತಿಂಡಿಗೆ ರೆಡಿ ಆಯಿತು. ಸಾಫ್ಟಾಗಿ ಬರ್ತದೆ. ಇದಕ್ಕೆ ಕೆಂಪು ಚಟ್ನಿಯೊಟ್ಟಿಗೆ ಇದನ್ನು ಸರ್ವ್ ಮಾಡ್ಬೋದು. ತುಂಬ ಈಸಿಯಾಗಿ ಬೆಳಿಗ್ಗೆ ತಿಂಡಿಗೆ ಮಾಡುವಂತಹ ಒಂದು ರೆಸಿಪಿ. ಈ ದೋಸೆನ ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಹಾಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.